ಕಾಲೇಜಿನ ಇಂದಿನ ವಿದ್ಯಾರ್ಥಿಗಳು ಮುಂದಿನ ಉತ್ತಮ ಸಮಾಜದ ಪ್ರಜೆಗಳಾಗಿ ಯಾವುದೇ ಕೆಟ್ಟ ಅಭ್ಯಾಸಗಳನ್ನು ರೂಢಿಸಿಕೊಳ್ಳದೆ ತಂದೆ ತಾಯಿಗಳಿಗೆ ಒಳ್ಳೆ ಕೀರ್ತಿ ತರುವ ಕೆಲಸ ಮಾಡಬೇಕು ಎಂದು ನಗರ ಪೊಲೀಸ್ ಠಾಣೆಯ ಸರ್ಕಲ್ ಇನ್ಸ್ಪೆಕ್ಟರ್ ವಿಜಿಕುಮಾರ್ ಹೇಳಿದರು. ಚಿಂತಾಮಣಿ ನಗರದ ಪ್ರಥಮ ದರ್ಜೆ ಹಾಗೂ ಸ್ನಾತಕೋತ್ತರ ಕಾಲೇಜಿನಲ್ಲಿ ತಂಬಾಕು ಮುಕ್ತ ಯುವ ಅಭಿಯಾನ ಟೂ ಪಾಯಿಂಟ್ ಝೀರೋ ಕಾರ್ಯಕ್ರಮವನ್ನು ಉದ್ಘಾಟಿಸಿದ ನಂತರ ಮಾತನಾಡಿದರು. ನಗರ ಆರೋಗ್ಯ ಕೇಂದ್ರದ ಡಾಕ್ಟರ್ ಬಸವ ಮಂಜೇಶ್ ಮಾತನಾಡಿ, ತಂಬಾಕು ಸೇವನೆಯಿಂದ ಮತ್ತು ಅದರಿಂದಾಗುವಂತಹ ದುಷ್ಪರಿಣಾಮಗಳ ಬಗ್ಗೆ ವಿದ್ಯಾರ್ಥಿಗಳಿಗೆ ತಿಳಿಸಿಕೊಟ್ಟರು. ಕಾಲೇಜಿನ ಎನ್ಎಸ್ಎಸ್ ಹಾಗೂ ಎನ್ಸಿಸಿ ವಿದ್ಯಾರ್ಥಿಗಳಿಗೆ ತಂಬಾಕು ಸೇವನೆಯಿಂದ ಉಂಟಾಗುವ ದುಷ್ಪರಿಣಾಮಗಳ ಬಗ್ಗೆ ಹಾಗೂ ಈ ಕಾರ್ಯಕ್ರಮದ ಬಗ್ಗೆ ಮಂಜುನಾಥ ಜಿಲ್ಲಾ ತಂಬಾಕು ಘಟಕ ಪಿಟಿ ಪ್ರೆಸೆಂಟೇಷನ್ ಮೂಲಕ ಅರಿವು ಮೂಡಿಸಿದರು.
ಕಾರ್ಯಕ್ರಮಗಳು ಕಾರ್ಯಕ್ರಮಗಳಿದ್ದಾವೆ. ಸುಮಾರು ಒಂದು ಮೂವತ್ತೈದರಿಂದ ನಲವತ್ತು ಕಾರ್ಯಕ್ರಮಗಳಿದ್ದಾವೆ. ಸೊ ಈ ರಾಷ್ಟ್ರೀಯ ಕಾರ್ಯಕ್ರಮಗಳೆಲ್ಲ ಏನು ಅಂತಂದರೆ ಪ್ರಿವೆಂಟಿವ್, ನಿಯಂತ್ರಣ ಮಾಡುವಂಥದ್ದು, ಚಿಕಿತ್ಸಾತ್ಮಕ ಅದು ಕಾಯಿಲೆ ಬಂದಮೇಲೆ. ಸೊ ಈ ರಾಷ್ಟ್ರೀಯ ಕಾರ್ಯಕ್ರಮಗಳಲ್ಲಿ ರಾಷ್ಟ್ರೀಯ ತಂಬಾಕು ನಿಯಂತ್ರಣ ಕಾರ್ಯಕ್ರಮ ಅನ್ನೋದು ಒಂದು. ಸೊ ಇದು ನಾವು ಪ್ರತಿಯೊಂದು ಕಡೆ ಕೂಡ ನಾವು ಗ್ರಾಮಗಳಲ್ಲಾಗಲಿ, ನಗರಗಳಲ್ಲಾಗಲಿ, ಶಾಲೆಗಳಲ್ಲಾಗಲಿ, ಏನು ಓದದೇ ಇರೋರ್ಗಾಗಲಿ, ಪ್ರತಿಯೊಂದು ಕಡೆನೂ ನಾವು ಅರಿವು ಮೂಡಿಸ್ಕೋತಾ ಇದನ್ನ ಬರ್ತಾ ಇರ್ತೀವಿ. ಎಲ್ಲದರಲ್ಲೂ ಇಂಪಾರ್ಟೆಂಟ್ ಏನಂದರೆ ಆರೋಗ್ಯ. ಆಗಲೇ ಹೇಳ್ದಂಗೆ ಒಬ್ಬ ಮನುಷ್ಯ ಆರೋಗ್ಯವಂತ ಅಂತಂದರೆ ಮಾನಸಿಕವಾಗಿ, ದೈಹಿಕವಾಗಿ ಮತ್ತು ಸಾಮಾಜಿಕವಾಗಿ ಆರೋಗ್ಯವಾಗಿದ್ದರೆ ಮಾತ್ರ ಅವನ್ನ ನಾವು ಆರೋಗ್ಯವಂತ ಅಂತ ಕರೀತೀವಿ.
ಮೊದಲನೇದು ನಿಮ್ಮ ಸಾಧನೆಗೆ ನಿಮ್ಮ ಆರೋಗ್ಯ ಮುಖ್ಯ. ಆರೋಗ್ಯ ಚೆನ್ನಾಗಿದ್ರೆ ನೀವು ಏನ್ ಬೇಕಾದ್ರೂ ಮಾಡ್ಬೋದು. ಇವತ್ತಿನ ದಿನ ನಿಮಗೆ ಇಲ್ಲಪ್ಪ ಇದನ್ನ ಸಾಧನೆ ಮಾಡೋಕೆ ಆಗತ್ತಾ ಇಲ್ಲ ಅಂತ ಯೋಚನೆ ಇರ್ತದೆ. ನಿಮ್ ಮೊದಲನೇ ಆಸ್ತಿ ನಿಮ್ಮ ವಯಸ್ಸು ಮತ್ತೆ ನಿಮ್ಮ ಆರೋಗ್ಯ. ಈಗ ನನಗೆ ನೂರು ನೂರು ಮೀಟರ್ ಓಡುವಂಥದ್ದು ಎಂಟು ಕಿಲೋಮೀಟರ್ ಓಡೋಕೆ ಆಗೋದೇ ಇಲ್ಲ ನಿಮಗೆ. ಯಾಕಂದ್ರೆ ಆ ಶಕ್ತಿ ಯುಕ್ತಿ ಎಲ್ಲ ನಿಮ್ಮಲ್ಲಿರೋ ವಯಸ್ಸಿದೆ. ಸೊ ಅದು ಸರಿಯಾದ ಒಂದು ದಾರಿ ತೋರಿಸಿ ಮತ್ತೆ ಈ ದುಶ್ಚಟಗಳು ಸೇರಬೇಡಿ. ಅದನ್ನು ತೋರಿಸಿರೋ ಪ್ರಕಾರ ಎಲ್ಲ ಕ್ರೈಮಿಗೆ ಅಲ್ಟಿಮೇಟ್ಲಿ ಬರೋದು ಕಳ್ತನ ಪಡ್ತನ. ಈ ಯಾವುದು ಜೈಲಲ್ಲಿ ಸುಮಾರು ಜನ ಇದ್ದಾರೆ. ಏನಕ್ಕಿದ್ದಾರೆ ಹೇಳಿ? ಈ ಥರ ದುರಭ್ಯಾಸ ಇದೆ. ನಮ್ಮಲ್ಲಿ ಒಂದು ಆ, ಒಬ್ಬ ಕಳ್ಳನ ಹಿಡ್ಕೊಂಡ್ ಬಂದಿದ್ದೆ ನಾನು ಆಂಧ್ರದಿಂದ. ಅವನು ಇಷ್ಟೇ ಏನಪ್ಪ ಮಾಡ್ತಿದ್ದೆ ಅಂದ್ರೆ ಸುಮಾರು.